Hello everyone, welcome to Preethi Kumar vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಇವತ್ತು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವಿವತ್ತು ಬಂದಿದ್ದು ಝೂಗೆ, ಅಂದರೆ ಮೈಸೂರಿನ ಮೃಗಾಲಯ. ಫ್ಯಾಮಿಲಿ ಎಲ್ಲರೂ ಬಂದಿದ್ದೀವಿ. ಮಕ್ಕಳಿಗೆ ಈಗ ಬೇಸಿಗೆ ರಜೆ ಇರೋದ್ರಿಂದ ಎಲ್ಲಾದರೂ ಹೊರಗಡೆ ಕರ್ಕೊಂಡೋಗಿ ಅಂತ ಹೇಳ್ತಿದ್ರು. ಆಮೇಲೆ ಅನಿಮಲ್ಸ್ನೆಲ್ಲ ತೋರಿಸಿ ನಾವು ಝೂಗೆ ಹೋಗಿಲ್ಲ ಅಂತ ಹೇಳ್ತಿದ್ರು ಅಂತ ನಾವು ಮೈಸೂರು ಝೂಗೆ ಕರ್ಕೊಂಡು ಬಂದ್ವಿ. ಇದು ಮೈಸೂರು ಶ್ರೀ ಜಯಚಾಮರಾಜೇಂದ್ರ ಮೃಗಾಲಯ ಅಂತ ಹೇಳಿ ಕರೀತಾರೆ. ಇದು ದೇಶದಲ್ಲಿ ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿದೆ. ಇದು ದೇಶದಲ್ಲಿ ಮೂರನೇ ಅತ್ಯುತ್ತಮ ಮೃಗಾಲಯ ಅಂತ ಇದನ್ನು ಕರೀತಾರೆ. ಅಂದರೆ ಇದು ಮೂರನೇ ಸ್ಥಾನದಲ್ಲಿದೆ. ಝೂಗಳಲ್ಲಿ ಇದು ಮೂರನೇ ಸ್ಥಾನದಲ್ಲಿರುವಂಥದ್ದು. ನಮ್ಮ ಮೈಸೂರಿನ ಮೃಗಾಲಯವು ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯವಾಗಿರುವಂತಹ ಮೃಗಾಲಯವಾಗಿದೆ. ಇದು ಭಾರತದ ಅತ್ಯಂತ ಹಳೆಯ ಪ್ರಾಣಿ ಸಂಗ್ರಹಾಲಯವಾಗಿದೆ ಅಂತಲೇ ಹೇಳ್ಬೋದು. ಮೈಸೂರು ಮೃಗಾಲಯವು 168 ವಿವಿಧ ಜಾತಿಯ ಪಕ್ಷಿಗಳು ಮತ್ತು ಪ್ರಾಣಿಗಳು ಇಲ್ಲಿ ಬಂದು ನೆಲೆಯಾಗಿದೆ. ಮೈಸೂರು ಮೃಗಾಲಯವು 168 ವಿವಿಧ ಜಾತಿಯ ಪಕ್ಷಿಗಳು ಮತ್ತು ಪ್ರಾಣಿಗಳಿಗೆ ನೆಲೆಯಾಗಿದೆ. ಮೈಸೂರು ಮೃಗಾಲಯದಲ್ಲಿ ಅಧಿಕೃತ ಹೆಸರು ಶ್ರೀ ಚಾಮರಾಜೇಂದ್ರ ವನ್ಯಜೀವಿ ಉದ್ಯಾನವನ ಅಂತ ಹೇಳಿ ಕರೀತಾರೆ. ಈ ಮೃಗಾಲಯವು ಪ್ರಾಣಿ ಪ್ರಿಯರು ಮತ್ತು ಮಕ್ಕಳಿರುವಂತಹ ಕುಟುಂಬಗಳು ಭೇಟಿ ನೀಡೋದಕ್ಕೆ ಒಂದು ಅತ್ಯುತ್ತಮ ಸ್ಥಳವಾಗಿದೆ. 157 ಎಕರೆಯಲ್ಲಿ ವ್ಯಾಪಿಸಿರುವಂತಹ ಮೈಸೂರು ಮೃಗಾಲಯವು ದೇಶದ ಹಳೆ ಮೃಗಾಲಯಗಳಲ್ಲಿ ಒಂದಾಗಿದೆ. ನೀವು ಝೂ ಒಳಗಡೆ ಬಂತು ಅಂದರೆ 3 ಗಂಟೆಗಳ ಕಾಲ ಅಂದರೆ ಓಡಾಡಬೇಕು, ಅಷ್ಟು ಪ್ರಾಣಿಗಳು ಇದೆ. ಅಂದರೆ ಅಷ್ಟು ದೊಡ್ಡದು 157 ಎಕರೆ ಅಂದರೆ ಕಾರಂಜಿಕೆರೆ ಸೇರಿ 157 ಎಕರೆ. ಆದರೆ ಒಳಗಡೆ ಬಂದಮೇಲೆ ಪ್ರಾಣಿಗಳನ್ನ ನೋಡೋದು ಮತ್ತು ಅಲ್ಲಿ ನೇಚರ್ನ ಎಂಜಾಯ್ ಮಾಡೋದಕ್ಕೆ ಇಲ್ಲಾಂದರೂ 3 ಅವರ್ಸ್ ಬೇಕೇ ಬೇಕು. ಇಲ್ಲಿನ ವಿಶೇಷ ಲಕ್ಷಣ ಅಂದರೆ ನಿಖರವಾದ ಯೋಜನೆ, ವಿವಿಧ ಜಾತಿಯ ಪ್ರಾಣಿಗಳಿಗೆ ನೈಸರ್ಗಿಕ ವಾಸಸ್ಥಾನವನ್ನು ಪುನರ್ಸ್ಥಾಪಿಸುವಲ್ಲಿ ನಿರತವಾಗಿದೆ. ಆಧುನಿಕ ರೀತಿಯಲ್ಲಿ ತಡೆಗಟ್ಟುವ ಮತ್ತು ಬೇಲಿ ಹಾಕಿದ ಆವರಣಗಳನ್ನು ತೆಗೆದುಹಾಕಿ ಎಲ್ಲ ಪ್ರಾಣಿಗಳಿಗೂ ಕಂದಕ ಆವರಣಗಳನ್ನ ಒದಗಿಸುವ ಮೂಲಕ ಒಂದು ಮಾಸ್ಟರ್ ಪ್ಲಾನನ್ನು ಸಿದ್ಧಪಡಿಸಿದೆ. 1877ರಲ್ಲಿ ದೇಶದಲ್ಲೇ ದೊಡ್ಡ ಮರಗಳು, ಪೊದೆಗಳು ಮತ್ತು ಹಚ್ಚ ಹಸಿರಿನಂತಹ ಹುಲ್ಲಿನೊಂದಿಗೆ ದೊಡ್ಡ ಮಂಗ ಆವರಣಗಳನ್ನ ನಿರ್ಮಿಸಲಾಯಿತು. ಈ ಪ್ರಾಣಿಗಳು ಸುತ್ತಾಡಲು ಮತ್ತು ಆನಂದಿಸಲು ಒಂದು ಜೋಡಿ ಗೊರಿಲ್ಲಾಗಳು ಮತ್ತು ಒರಾಂಗುಟಗಳು ಮತ್ತು ಕೆಲವು ಚಿಂಪಾಂಜಿಗಳು ಇತರ ಪ್ರಾಣಿ ಸಂಗ್ರಹಾಲಯದಿಂದ ಪಡೆದುಕೊಂಡು ಮತ್ತು ಭಾರತೀಯ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ಎಲ್ಲ ಜಾತಿಯ ದೊಡ್ಡ ಮಂಗಗಳನ್ನ ಒಟ್ಟಿಗೆ ಕಾಣಬಹುದು. ಯುರೋಪಿಯನ್ ದೇಶಗಳು ಮತ್ತು ಆಫ್ರಿಕಾ ಪ್ರವಾಸಗಳ ಸಮಯದಲ್ಲಿ ಮಹಾರಾಜರು ಚಿಂಪಾಂಜಿ, ಜಿರಾಫೆ, ಹುಲ್ಲೆ, ಸಸ್ತನಿಗಳು ಮತ್ತು ಕರಡಿಗಳಂತಹ ಆಸಕ್ತಿದಾಯಕ ಪ್ರಾಣಿಗಳನ್ನ ಆಯ್ಕೆ ಮಾಡಿ ತರ್ತಿದ್ರು. ಹಿಂದೆ ಕ್ಯಾಲಿಫೋರ್ನಿಯಾದ ಸಮುದ್ರ ಸಿಂಹಗಳು, ಅಮೇರಿಕನ್ ಕಾಡೆಮ್ಮೆ, guanaco, secretary bird, polar bear, ಪೆಂಗ್ವಿನ್, ಕ್ಯಾಂಗರೂ ಮತ್ತು ಬಿಳಿ ಆನೆಗಳಂತಹ ಅಪರೂಪದ ಕುಟುಂಬ ಸದಸ್ಯರನ್ನು ಯಶಸ್ವಿಯಾಗಿ ಪ್ರದರ್ಶಿಸಲು ಈ ಸ್ಥಳವನ್ನು ಸ್ಥಾಪಿಸಿದ್ದಾರೆ. ದೊಡ್ಡ ಬೆಕ್ಕುಗಳು ಅಂದರೆ ಹುಲಿ, ಚಿರತೆ, ಸಿಂಹಗಳು, ಜಾಗ್ವಾರ್ ಚಿರತೆಗಳು. ಚಿಕ್ಕ ಬೆಕ್ಕುಗಳು ಕಾಡು ಬೆಕ್ಕು, ಚಿರತೆ ಬೆಕ್ಕು, ಸಣ್ಣ ಭಾರತೀಯ ಸಿವೆಟ್, ಸಾಮಾನ್ಯ ತಾಳೆ ಸಿವೆಟ್. ಪ್ರೈಮೇಟ್ಗಳು ಅಂದರೆ ಚಿಂಪಾಂಜಿ, ಗೊರಿಲ್ಲಾ, ಒರಾಂಗುಟನ್ಗಳು, ಕ್ಯಾಪುಚಿನ್ ಮಂಕಿ, ಮಾರ್ಮೋಸೆಟ್, ಸಿಂಹಬಾಲದ ಮಕಾಕ್, ಹೂಲಾಕ್ ಗಿಬ್ಬನ್, ಬಬೂನ್, ಕಂದು ಲೆಮೂರ್, ಉಂಗುರ ಬಾಲದ ಲೆಮೂರ್, ನೀಲಗಿರಿ ಲಂಗೂರ್, ಸಾಮಾನ್ಯ ಲಂಗೂರ್. ಜಿಂಕೆ ಮತ್ತು ಹುಲ್ಲೆಗಳು ಚುಕ್ಕೆ ಜಿಂಕೆ, ಹಂದಿ ಜಿಂಕೆ, ಜೌಗು ಜಿಂಕೆ, ಇಲಿ ಜಿಂಕೆ, ನೀಲಗೈ, ನಾಲ್ಕು ಕೊಂಬಿನ ಹುಲ್ಲೆ, ಬೊಗಳುವ ಜಿಂಕೆ, ಕೃಷ್ಣಮೃಗ, ಪಾಳು ಜಿಂಕೆ, ಗೋರಲ್. ದೊಡ್ಡ ಸಸ್ತನಿಗಳು ಏಷ್ಯಾಟಿಕ್ ಆನೆಗಳು, ಆಫ್ರಿಕನ್ ಆನೆಗಳು, ಭಾರತದ ಘೇಂಡಾಮೃಗ, ದಕ್ಷಿಣ ಬಿಳಿ ಘೇಂಡಾಮೃಗ. ಹೀಗೆ ಹಲವಾರು ಪಕ್ಷಿಗಳು ಅಂದರೆ ಜಲಪಕ್ಷಿಗಳು, ಭೂಮಂಡಲದ ಪಕ್ಷಿಗಳು, ಅದರಲ್ಲೂ ಮಕಾವ್ ಮತ್ತು sarus crane, great Indian hornbill, ನವಿಲು, ಹೀಗೆ ಹಲವಾರು ಭೂಮಂಡಲದ ಪಕ್ಷಿಗಳು. ಮತ್ತು ಬಾತುಕೋಳಿಗಳು, ಅದರಲ್ಲೂ ಸುಮಾರು ಜಾತಿಯ ಬಾತುಕೋಳಿಗಳನ್ನ ನೋಡಿದ್ವಿ. ಅಂದರೆ ಚುಕ್ಕೆ ಶಿಳ್ಳೆ ಬಾತುಕೋಳಿ ಆಗಿರ್ಬೋದು, ಬಾಚಣಿಗೆ ಬಾತುಕೋಳಿ, ಕೆರೋಲಿನ್ ವುಡ್ ಬಾತುಕೋಳಿ, ಹೀಗೆ ಹಲವಾರು ಜಾತಿಯ ಪಕ್ಷಿಗಳನ್ನೆಲ್ಲ ನಾವು ಬಾತುಕೋಳಿಗಳನ್ನೆಲ್ಲ ನೋಡಿದ್ವಿ. ಇನ್ನು ಮುಂತಾದವು ಅಂದರೆ ಹಾರಲಾರ್ದ ಪಕ್ಷಿಗಳು ಸಹ ಇದೆ. ಅಂದರೆ ಆಸ್ಟ್ರಿಚ್ಚು, ರಿಯಾ, ಕ್ಯಾಸೋವರಿ ಮತ್ತು ಎಮು, ಇಷ್ಟು ಹಾರಲಾರ್ದಂಥ ಪಕ್ಷಿಗಳನ್ನು ಸಹ ಇಲ್ಲಿದೆ. ಹಾಗೆ ಮೊಸಳೆಗಳು ಅಂದರೆ ಸರೀಸೃಪಗಳನ್ನು ಸಹ ನೋಡಿದ್ವಿ. ಹಾಗೆ ಮೊಸಳೆಗಳು, ಅಲ್ಲಿ ಮೊಸಳೆಗಳನ್ನ ನೋಡ್ತಾ ಇದ್ದರೆ ಹೇಗೆ ಅಂದರೆ ಸುಮ್ಮನೆ ಏನೋ ಗೊತ್ತಿಲ್ಲದೆ ಇರೋ ಥರ ಮಲಗಿರೋ ಥರ ಇರ್ತಿತ್ತು. ಒಂದು ಸ್ವಲ್ಪನೂ ಅಲ್ಲಾಡ್ತಿರ್ಲಿಲ್ಲ. ಮತ್ತು ಕಣ್ಣೆಲ್ಲ ಕ್ಲೋಸ್ ಮಾಡಿಕೊಂಡು, ಇಲ್ಲಾಂದರೆ ಕಣ್ಣು ಓಪನ್ ಇದ್ರೂ ಅಲ್ಲಾಡ್ತಿರ್ಲಿಲ್ಲ. ಅಷ್ಟು ಡೀಪಾಗಿ ಅಂದರೆ ಏನೋ ಗೊತ್ತಿಲ್ಲ ಅನ್ನೋ ಥರ ಇದು ಮೊಸಳೆಗಳಿದ್ವು. ಅದರಲ್ಲೂ ವಿವಿಧ ಜಾತಿಯ ಮೊಸಳೆಗಳನ್ನೆಲ್ಲ ನಾವು ನೋಡಿದ್ವಿ. ಸರೀಸೃಪಗಳನ್ನು ಸಹ ನಾವು ನೋಡಿದ್ವಿ. ಅದರಲ್ಲಿ ಅನಾಕೊಂಡ, ಕಾಳಿಂಗ ಸರ್ಪ, ಭಾರತೀಯ ಕೋಬ್ರಾ ಅಂದರೆ ಇಂಡಿಯನ್ ಕೋಬ್ರಾ, ಹೀಗೆ ಸುಮಾರು ಮೊಸಳೆಗಳು, ಸುಮಾರು ಸರೀಸೃಪ, ಅದರಲ್ಲೂ ಹಾವುಗಳನ್ನೆಲ್ಲ ನೋಡಿದ್ವಿ. ನನ್ನ ಮಗ ಅಂತೂ ಇದು ಯಾವ ಹಾವು ಇಷ್ಟೊಂದು ದೊಡ್ಡದೆಲ್ಲ ಇರುತ್ತೆ ಅಂತೆಲ್ಲ ನನ್ನ ಮಗ ಮಗಳೆಲ್ಲ ಕೇಳ್ತಾಯಿದ್ರು. ಬೇಬಿ ಮೊಸಳೆನೂ ನೋಡಿದ್ವಿ, ತುಂಬ ಪುಟಾಣಿದು, ತುಂಬಾ ಚೆನ್ನಾಗಿತ್ತು. ಇದು ಮಕ್ಕಳಿಗೆ ಕರ್ಕೊಂಡು ಬರುವಂತಹ ಒಂದು ಪ್ರವಾಸ ಸ್ಥಳ. ಹಾಗೆ ಅವ್ರ ನಾಲೆಡ್ಜು ಸಹ ಹೆಚ್ಚುತ್ತೆ ಇಲ್ಲಿ ಕರ್ಕೊಂಡು ಬಂದರೆ.
ಇಷ್ಟು ದಿನ ನಾವು ಮೊಬೈಲಲ್ಲಿ ಬುಕ್ಸಲ್ಲಿ ತೋರಿಸ್ತಾ ಇದ್ವಿ, ಈ ಥರ ಇರುತ್ತೆ ಈ ಪ್ರಾಣಿ ಅಂತೆಲ್ಲ ಹೇಳಿ. ನೀವು ಒಂದು ಸಲ ಮೈಸೂರು ಝೂಗೆ ಬನ್ನಿ. ಈ ಬೇಸಿಗೆ ರಜೆಗೆ ಒಂದು ಒಳ್ಳೆ ವೆಕೇಷನ್ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳಿಗೆ ಅನಿಮಲ್ಸ್ನ, ವೈಲ್ಡ್ ಅನಿಮಲ್ಸು ಮತ್ತು ಪ್ರಾಣಿ ಪಕ್ಷಿ ಎಲ್ಲನೂ ತೋರಿಸ್ಬೋದು. ಇದು ಒಂದು ಒಳ್ಳೆ ಜಾಗ ಅಂತ ಹೇಳ್ಬೋದು. ಸೊ ನಿಮಗೆ ವ್ಲಾಗ್ ಇಷ್ಟ ಆಗಿದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to my YouTube channel.